ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಎಂಟನೇ ತರಗತಿಯ ಮಕ್ಕಳಿಗೆ ಮೌಲ್ಯಾಂಕನ ಪರೀಕ್ಷೆಯನ್ನು ಹಮ್ಮಿಕೊಂಡಿರುತ್ತಾರೆ. ಇಂದಿನ ತರಗತಿಯಲ್ಲಿ ಪ್ರಥಮ ಭಾಷೆ ಕನ್ನಡ ವಿಷಯದ ಮೇಲೆ ಈ ಮಾಡೆಲ್ ಪತ್ರಿಕೆ ಅಂದರೆ ಮಾದರಿ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯದಾಗಿ ಮೊದಲನೇ ಪ್ರಶ್ನೆ, ಒಂದರಿಂದ ಒಂಬತ್ತನೇವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳಗಳಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಒಂದನೇ ಪ್ರಶ್ನೆ, ಕೃಷ್ಣಪ್ಪಯ್ಯನವರೇ ಅಧಿಕೃತವಾಗಿ ನನ್ನ ಮೊದಲ ಶಿಕ್ಷಕರು. ಈ ವಾಕ್ಯದಲ್ಲಿ ಶಿಕ್ಷಕ ಪದ ಯಾವುದಪ್ಪ ಅಂತಂದರೆ ಇದು ಅನ್ವರ್ಥಕ ನಾಮವನ್ನು ಸೂಚಿಸುತ್ತದೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ. ಈ ವಾಕ್ಯದಲ್ಲಿರುವ ತತ್ಸಮ ಪದ ಯಾವುದಪ್ಪ ಅಂತಂದರೆ ವರ್ಷ. ವರ್ಷ ಏನಪ್ಪ ಅಂದರೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಡಿ ವಿ ಜಿ ಆಧುನಿಕ ಕನ್ನಡ ಸಾಹಿತ್ಯದ ದಿಗ್ಗಜರಲ್ಲಿ ಒಬ್ಬರು. ಇಲ್ಲಿ ದಿಗ್ಗಜರು ಪದದಲ್ಲಿರುವ ವಿಭಕ್ತಿ ದಿಗ್ಗಜರಲ್ಲಿ, ಅಲ್ಲಿ ಅಲ್ಲಿ ಅಂದರೆ ಸಪ್ತಮಿ, ಸಪ್ತಮಿ ಸರಿಯಾದ ಉತ್ತರ. ನಾಲ್ಕನೇ ಪ್ರಶ್ನೆ, ತಲಕಾಡಿನ ವೈದೇಶ್ವರ ದೇವಾಲಯಕ್ಕೆ ಸರಿಹೊಂದುವ ಕಟ್ಟಡಗಳಾಗಿವೆ. ಇಲ್ಲಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಯಾವುದಪ್ಪ ಅಂತಂದರೆ ಆಪ್ಷನ್ ಡಿ ಏನಪ್ಪ ಅಂದರೆ ದೇವಾಲಯ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಇವುಗಳಲ್ಲಿ ದ್ವಿರುಕ್ತಿ ವ್ಯಾಕರಣಾಂಶವನ್ನು ಹೊಂದಿರುವ ವಾಕ್ಯ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಗಡಗಡ ನಡುಗಲು ಶುರು ಮಾಡುತ್ತಿದ್ದವು. ಆರನೇ ಪ್ರಶ್ನೆ, ಅರ್ಕೇಶ್ವರ ಲಿಂಗ ತಲಕಾಡಿನ ಪಂಚಲಿಂಗಕ್ಕೆ ಸೇರಿದ್ದು. ಇದು ಯಾವ ಸಮಾಸ ಅಂತಂದರೆ ದ್ವಿಗು ಸಮಾಸ. ಏಳನೇ ಪ್ರಶ್ನೆ, ಮಾಧುರ್ಯದಿ ಪೀಕ ತನ್ನನ್ನೇ ಮರೆಯುತ್ತೆ ಕುಹು ಕುಹು ಕೂಗಿತ್ತು. ಈ ವಾಕ್ಯದಲ್ಲಿರುವ ಬಳಸಿರುವ ಲೇಖನ ಚಿಹ್ನೆ ಕುಹು ಕುಹು ಅಲ್ಲಿ ಉದ್ಧರಣ ಚಿಹ್ನೆಯನ್ನು ಬಳಸಿದ್ದಾರೆ. ನಂತರ ಅಲ್ಲಿ ಆಶ್ಚರ್ಯಭಾವಕ ಚಿಹ್ನೆ, ಭಾವಸೂಚಕ ಚಿಹ್ನೆಯನ್ನು ನಾವಿಲ್ಲಿ ನೋಡ್ತೀವಿ. ಆಪ್ಷನ್ ಎ ಉದ್ಧರಣ ಮತ್ತು ಭಾವಸೂಚಕ ಚಿಹ್ನೆಯನ್ನು ಬಳಸಿದ್ದಾರೆ. ಎಂಟನೇ ಪ್ರಶ್ನೆ, ಏನೆಲ್ಲವೂ ನರದಲಗ ನೀನು ಸಮಾನನೇ ಎನಗೆಲ್ಲಿ. ಈ ವಾಕ್ಯದಲ್ಲಿರುವ ನೆರದಲಗ ಪದದ ಅರ್ಥ ರಾಗಿಯನ್ನ ನೆರದಲಗ ಅಂತೇಳಿ ಕರಿತೀವಿ. ಒಂಬತ್ತನೇ ಪ್ರಶ್ನೆ, ಹತ್ತನೇ ಶತಮಾನದವರೆಗೆ ಗಂಗರು ತಲೆ ಎತ್ತಿ ಬಾಳಿದರು. ಈ ವಾಕ್ಯದಲ್ಲಿ ಅಂದರೆ ಈ ವಾಕ್ಯ ಯಾವುದಪ್ಪ ಅಂತಂದರೆ ಇದು ಸಾಮಾನ್ಯ ವ್ಯಾಖ್ಯವನ್ನು ನಾವು ಇದನ್ನು ಕರಿತೀವಿ. ನನ್ನ ಕಲಿಕೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನೆಕ್ಸ್ಟ್ ಎರಡನೇ ರೋಮನ್ ಅಂಕೆ ಎರಡರೊಳಗೆ ಈ ಕೆಳಗಿನ ಗದ್ಯ ಪದ್ಯ ಭಾಗಗಳನ್ನು ಓದಿ ಗ್ರಹಿಸಿಕೊಂಡು ನೀಡಿರುವ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೀರಿ ಅಂತ ಹೇಳಿದ್ದಾರೆ. ಅಕ್ಕಯ್ಯ ದೊರೆ ಮನೆಗೆ ತಗೊಂಡು ಹೋಗು, ಅವರು ಹೆಚ್ಚಿಗೆ ಹಣ ಕೊಡುತ್ತಾರೆ. ಅಮ್ಮ ನನಗೋಸ್ಕರ ಯಾವಾಗಲೂ ಕೂಲಿ ಮಾಡುತ್ತಿರುತ್ತಾಳೆ, ಹೆಚ್ಚು ಹಣ ಕೂಡಿ ಹಾಕಿ ಅಮ್ಮನಿಗೆ ತೋರಿಸೋಣ ಅಂದಳು ಚಿಕ್ಕವಳು. ಇದಕ್ಕೆ ಕಾರಣ ದೊರೆಗೆ ತೋರಿಸಲು ಸರಿಯಾದ ಉತ್ತರ.
ಹನ್ನೊಂದನೇ ಪ್ರಶ್ನೆ, ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣಿಯಲ್ಲಿ ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳನಿವ ಕರುಣೆಯಿಲಿ. ಈ ಪದ್ಯದಲ್ಲಿ ಹೇಳಿದಂತೆ ನಾವು ಸ್ಮರಿಸಬೇಕಾಗಿರುವುದು ಹುತಾತ್ಮರನ್ನು ನಾವು ಈ ಒಂದು ವಾಕ್ಯದೊಳಗೆ ಸ್ಮರಿಸಬೇಕಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಹನ್ನೆರಡು, ಐಶ್ವರ್ಯವಂತಹ ಅಳಿಯನಾದರೆ ನಾನು ಇಂಗ್ಲೆಂಡಿಗೆ ಸುಲಭವಾಗಿ ಹೋಗಬೇಕಾಗಿತ್ತು. ಆದುದರಿಂದ ಆ ಬಡವರ ಹುಡುಗಿಯನ್ನು ಮದುವೆಯಾಗಲು ನನಗೆ ಮನಸ್ಸಿರಲಿಲ್ಲ. ಇಲ್ಲಿ ಯುವಕ ಬಡವರ ಹುಡುಗಿಯನ್ನು ಮದುವೆಯಾಗದಿರಲು ಕಾರಣ ಏನಪ್ಪ ಅಂತಂದರೆ ಹುಡುಗಿ ಆಶ್ ಐಶ್ವರ್ಯವಂತೆಯಾಗದೆ ಇದ್ದುದರಿಂದ ಆ ಹುಡುಗ ಮದುವೆಯಾಗದ ಆಗಲಾರ್ದಕ್ಕೆ ಕಾರಣವಾಯಿತು. ಹದಿಮೂರನೇ ಪ್ರಶ್ನೆ, ಜ್ಞಾನಾರ್ಜನೆಗಾಗಿ ವಿವೇಕ ಸಾಧನೆಗಾಗಿ ಚೀನಾ ದೇಶದಿಂದ ಪ್ರಯಾಣಿಕನೊಬ್ಬ ಬಂದ ಭರತಖಂಡಕ್ಕೆ. ಹಿಯನ್ ಸ್ಯಾಂಗ್ ಎಂಬುವವನು ಹೆಸರು. ಉತ್ತರ ಮೇರುಗಿರಿಗಳೇನು ಮರುಭೂಮಿಗಳೇನು ಅವುಗಳೆಲ್ಲ ದಾಟಿ ಬಂದ. ಇಲ್ಲಿ ಹಿಯನ್ ಸ್ಯಾಂಗ್ ಭಾರತಕ್ಕೆ ಬಂದಿರುವ ಕಾರಣಕ್ಕೆ ಅಂದರೆ ಅವನು ಯಾವುದಕ್ಕೋಸ್ಕರ ಬಂದಿದ್ದಪ್ಪ ಅಂದರೆ ಜ್ಞಾನಾರ್ಜನೆಯನ್ನು ಪಡೆದುಕೊಳ್ಳುವ ಸಲುವಾಗಿ ಬಂದಿದ್ದ. ಹದಿನಾಲ್ಕನೇ ಪ್ರಶ್ನೆ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡು ಶ್ರೀ ಹರಿನಾದಮೂರ್ತಿ ಮೋದದಿಂದ ನಿನ್ನ ಪಾದ ಭಜಿಸುವೆ. ಈ ಪದ್ಯದಲ್ಲಿ ವಿಜಯದಾಸರು ಹೇಳಿದಂತೆ ಶ್ರೀಹರಿಯು ನೆಲೆಸಬೇಕಾಗಿರುವುದು ಹೃದಯದೊಳಗೆ, ಹೃದಯದಲ್ಲಿ ಸರಿಯಾದ ಉತ್ತರ. ಕೆಡೆನುಡಿಯ ಕೆಡಬಗೆವ ಕೆಡಕು ಜನರೇ ಬನ್ನಿ, ಕೊಟ್ಟೆವಿದು ವಿಳೆಯವನು ನಿಮ್ಮೆಲ್ಲರೂ ತೊಡೆದು ನಿಮ್ಮ ಮಸಣದ ಮೇಲೆ ಕಟ್ಟವೆವು ನಾವು ಹೊಸ ನಾಡೊಂದನ್ನು ಸುಖ ಬಿಡೊಂದನು. ಈ ಪದ್ಯದಲ್ಲಿ ಹೇಳಿದಂತೆ ವಿಳೆಯನ್ನು ಕೊಟ್ಟಿರುವುದು ಯಾರಿಗೆ ಅಂತ ಹೇಳಿದ್ದಾರೆ. ಇಲ್ಲಿ ಕೆಡನುಡಿಯ ಕೆಡಬಗೆಯ ಕೆಡಕು ಬಯಸುವವರಿಗೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಕೆಡನು ಬ ನುಡಿದು ಕೇಡನ್ನು ಬಗೆಯುವವರಿಗೆ ಅದು ವಿಳೆಯನ್ನು ವಿಳೆಯಲೆ ವಿಳೆಯಲೆಯನ್ನು ಕೊಟ್ಟಿವೆ ಅಂತೇಳಿ ಹೇಳ್ತಾರೆ. ಹದಿನಾರನೇ ಪ್ರಶ್ನೆ, ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ, ಇದೀಗ ನರಜನ್ಮ ಸೇವೆ ಎಂದು ತನ್ನ ಸ್ವಾರ್ಥವ ನೆನೆದು ವ್ಯರ್ಥವಾಗಿದೆ ದೇಹ. ಈ ಸಾಲಿನ ಪ್ರಕಾರ ದೇಹ ವ್ಯರ್ಥವಾಗಿರುವುದು ಯಾವುದಕ್ಕೋಸ್ಕರ ಅಂತಂದರೆ ನರಜನ್ಮಕ್ಕೆ. ಅದು ಬಿ ಆಪ್ಷನ್ ಸರಿಯಾದ ಉತ್ತರ. ರೋಮನ್ ಅಂಕೆ ಮೂರು, ಈ ಕೆಳಗಿನ ಗದ್ಯ ಪದ್ಯಗಳನ್ನು ಓದಿಕೊಂಡು ಆಯಾ ಗದ್ಯ ಪದ್ಯ ಕೆಳಗಿನ ನೀಡಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಇಲ್ಲೇ ಪ್ರಶ್ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಅದರೊಳಗೆ ಆರಿಸಿಕೊಂಡು ನಾವು ಉತ್ತರವನ್ನು ಬರಿಬೇಕು. ಹದಿನೇಳನೇ ಪ್ರಶ್ನೆ, ಕೆಲವು ವರ್ಷಗಳ ಹಿಂದೆ ದಿನಪತ್ರಿಕೆಯಲ್ಲಿ ಓದಿದ್ದೆ, ಜನಪ್ರಿಯ ಹೋಟೆಲಿನ ಮಾಲೀಕರೊಬ್ಬರು ಬರೆದಿದ್ದರು, ತಂಪು ಪಾನೀಯದ ಕಂಪನಿಯೊಂದು ಆತನನ್ನು ಸಂಪರ್ಕಿಸಿ ನೀವು ಗ್ರಾಹಕರಿಗೆ ಒಂದೊಡನೆ ನೀರು ಕೊಡುವುದನ್ನು ನಿಲ್ಲಿಸಿದರೆ ಇಷ್ಟು ಹಣ ಕೊಡುವುದಾಗಿ ಹೇಳಿತ್ತಂತೆ. ಈಗಾಗಲೇ ಬೆಂಗಳೂರಿನಲ್ಲೂ ನನಗೆ ನೀರು ಕೊಡದ ಸಂಸ್ಕೃತಿ ಅನುಭವವಾಗಿದೆ. ಅಂದರೆ ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಕಂಪನಿಯ ಉದ್ದೇಶವೇನು ಅಂದರೆ, ಕಂಪನಿಯ ಉದ್ದೇಶ ಹೋಟೆಲ್ ಮಾಲೀಕನಿಗೆ ದುಡ್ಡಿನ ಆಸೆಯನ್ನು ತೋರಿಸಿದ್ದರು.
ಪ್ರಶ್ನೆ ಸಂಖ್ಯೆ ಹದಿನೆಂಟು, ನನಗೆ ಯಾವುದೋ ತೋಚದಿದೆ, ಅವನ ನೋಡವ ಪುಣ್ಯ ನನ್ನ ಈ ಕಣ್ಗಳಿಗೆ ಇರುವುದೋ ಇಲ್ಲವೋ ನಾನರಿಯೆ. ಬಾಲಕನು ತನ್ನ ತಂದೆಯ ನೋಡಬೇಕೆಂದು ಆಶಿಸಲು ಬೇಡವೆನ್ನುವುದು ಸರಿಯೇ ಎಂದು ಆಂತರ್ಯ. ಇಲ್ಲಿ ಬಾಲಕನ ಆಸೆ ಏನಾಗಿತ್ತಪ್ಪ ಅಂತಂದರೆ ಬಾಲಕನ ಆಸೆ ತನ್ನ ತಂದೆಯನ್ನ ನೋಡುವುದಾಗಿತ್ತು. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಮನೆಯಲ್ಲಿ ಅಜ್ಜಿಗೂ ಅಮ್ಮನಿಗೂ ಕಿರಿಕಿರಿಯಾದಾಗ ಅಜ್ಜಯ್ಯ ಸೌದೆ ತರುವ ನೆಪ ಮಾಡಿ ಕತ್ತಿ ಹಿಡಿದು ಕಾಡಿಗೆ ನಡೆದು ಬಿಡುತ್ತಿದ್ದರು. ನಾನು ಹಠ ಹಿಡಿದು ಅವರ ಜೊತೆ ಹೋಗುತ್ತಿದ್ದೆ. ಇಲ್ಲಿ ಅಜ್ಜಯ್ಯ ಕಾಡಿಗೆ ಹೋಗುತ್ತಿರುವುದಕ್ಕೆ ಕಾರಣ ಏನಪ್ಪಾ ಅಂತಂದರೆ, ಅಜ್ಜಿ ಮತ್ತು ಅಮ್ಮನ ನಡುವೆ ಕಿರಿಕಿರಿಯಾದಾಗ ಅಜ್ಜ ಏನು ಮಾಡ್ತಾ ಇದ್ದ? ಕಾಡಿಗೆ ಹೋಗ್ತಾ ಇದ್ದ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಹಣ್ಣನಿವ ಕಾಯನಿವ ಪರಿಪರಿಯ ಮರಂಗಳು ಪತ್ರಮಿವ ಪುಷ್ಪನಿವ ಲತೆಯ ತರಂಗಗಳು. ಈ ಪದ್ಯದ ಪ್ರಕಾರ ಮರ ಲತೆಗಳು ಏನನ್ನ ನೀಡುತ್ತವೆ? ಮರಗಳು ಹಣ್ಣನ್ನು ಕಾಯನ್ನು ನೀಡಿದರೆ ಲತೆಗಳು ಪತ್ರ ಪುಷ್ಪಗಳನ್ನು ನೀಡುತ್ತಿದ್ದವು. ನನ್ನ ಕಲಿಕೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಮುಂದಿನ ರೋಮನ್ ಅಂಕೆ ನಾಲ್ಕು, ಈ ಕೆಳಗಿನ ಗದ್ಯ ಪದ್ಯದಲ್ಲಿ ಓದಿ ಅರ್ಥೈಸಿಕೊಂಡು ಆಯಾ ಗದ್ಯ ಪದ್ಯಗಳ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯದಲ್ಲಿ ಉತ್ತರವನ್ನು ಬರೀರಿ. ಇಲ್ಲೇ ಪ್ರಶ್ನೆ ಇದೆ, ಇಲ್ಲೇ ಉತ್ತರವನ್ನು ಆರಿಸಿ ಬರೀಬೇಕು. ಸುದತ್ತ ಮುನಿ ತನ್ನ ಕೈಯೊಳಗಿನ ಬೆತ್ತವನ್ನು ಸಳನೆಡೆಗೆ ಚಾಚಿ ಹೊಯ್ ಸಳ ಎಂದು ಆದೇಶವಿತ್ತನೆಂದು ಸಳ ಕೂಡಲೇ ಹುಲಿಯನ್ನು ಎದುರಿಸಿ ಅದರ ಗಂಟಲಿನಲ್ಲಿ ಖಡ್ಗವನ್ನು ತುರುಕಿ ಹುಲಿಯನ್ನು ಒಯ್ದನೆಂದು ತಿಳಿಯುವುದು. ಇಲ್ಲಿ ಸಳ ಹುಲಿಯನ್ನು ಎದುರಿಸಿದ್ದು ಹೇಗೆ? ಸುದತ್ತ ಮುನಿಗಳ ಆಜ್ಞೆಯ ಮೇರೆಗೆ ಸಳನು ಹುಲಿಯ ಗಂಟಲಿನಲ್ಲಿ ಖಡ್ಗವನ್ನು ತುರುಕಿ ಹುಲಿಯನ್ನು ಎದುರಿಸಿದನು. ಇನ್ನು ನೆಕ್ಸ್ಟು ಇಪ್ಪತ್ತೆರಡನೇ ಪ್ರಶ್ನೆ, ಪ್ರಜೆಯಂ ಪಾಲಿಸಬಲ್ಲೊಡ ತನರಸಂ ಕೈಯಾಸೆಯಂ ಮಾಡದಂ ನಿಜ ಮಂತ್ರೀಶ್ವರ ತಂದೆ ತಾಯ ಸಲಹಲ್ ಬಾಲತನೇ ಧಾರ್ಮಿಕಂ ಭಜಕಂ ದೈವದ ಭಕ್ತಿಯುಳ್ಳೊಡೆ ಭಟ್ಟಂ ನಿರ್ಭಿತ ತಾನಾದವಂ ದ್ವಿಜನಾಚರತೆಯುಳ್ಳವಂ ಹರಹರ ಶ್ರೀ ಚನ್ನ ಸೋಮೇಶ್ವರ. ಈ ಪದ್ಯ ಭಾಗದಲ್ಲಿ ಹೇಳಿರುವಂತೆ ಅರಸ, ಮಂತ್ರಿ, ಧಾರ್ಮಿಕ, ಭಟನ ಲಕ್ಷಣಗಳೇನು? ಪ್ರಜೆಗಳು ಧರ್ಮದಿಂದ ಪಾಲಿಸುವವನೇ ಅರಸ, ಲಂಚದ ಆಮಿಷಕ್ಕೆ ಕೈ ಹಾಕಿದವನೇ ಹಾಕದವನೇ ಮಂತ್ರಿ, ತಂದೆ ತಾಯಿಯನ್ನು ಜೋಪಾನ ಮಾಡುವವನೇ ಪುತ್ರ ಅಂದರೆ ಧಾರ್ಮಿಕ, ಭಕ್ತಿ ಉಳ್ಳವನೇ ಭಟ ಅಂತೇಳಿ ಈ ಲಕ್ಷಣಗಳನ್ನು ನಾವು ಈ ಪದ್ಯ ಭಾಗದಿಂದ ಕಾಣ್ತೀವಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತ ಮೂರು, ಸಾಕಷ್ಟು ಕಾಲಾವಕಾಶ ಇಲ್ಲದೆ ಹೋದರೆ ನನಗಿರುವ ಮಾರ್ಗಗಳು ಎರಡು, ಒಂದು ಬಸ್ ಅಥವಾ ಆಟೋ ರಿಕ್ಷಾ. ಬಸ್ಗಳ ಟೈಮ್ ಅನಿಶ್ಚಿತ ಹಾಗೂ ತುಂಬ ಕಾಯಬೇಕಾಗಿದ್ದು ಆ ನೂಕು ನುಗ್ಗಲಲ್ಲಿ ಬಸ್ ಸಂಚಾರ ಬಹಳ ದುಸ್ತರ. ಇನ್ನು ಉಳಿದಿರುವುದು ಒಂದೇ ಮಾರ್ಗ, ಆಟೋ ರಿಕ್ಷಾ. ನನಗೆ ಆಟೋ ರಿಕ್ಷಾ ಕಂಡರೆ ಭಯ, ತುಂಬ ಭಯ. ಅವು ಪಾದರಸದಂತೆ ಚಲಿಸುತ್ತವೆ. ಆದರೆ ಒಂದು ವ್ಯತ್ಯಾಸ, ಪಾದರಸ ತಗ್ಗಿದ ಕಡೆ ಹೋಗುತ್ತೆ, ಆಟೋ ರಿಕ್ಷಾಕ್ಕೆ ಅಂತಹ ಸೀಮಿತ ಅಭ್ಯಾಸ ಉದ್ದೇಶವಿಲ್ಲ. ತಗ್ಗು ಉಬ್ಬುಗಳು ಭೇದ ಭಾವವಿಲ್ಲದೆ, ಲಂಗು ಲಗಾಮಿ ಇಲ್ಲದೆ ಕುದುರೆಯಂತೆ ಧಾವಿಸುತ್ತದೆ. ಲೇಖಕರು ಆಟೋ ರಿಕ್ಷಾದ ಧಾವಿಸುವಿಕೆ ಕುರಿತು ಏನೆಂದು ಹೇಳಿದ್ದಾರೆ ಅಂದರೆ, ಲೇಖಕರಿಗೆ ಆಟೋ ರಿಕ್ಷಾ ಎಂದರೆ ತುಂಬ ಭಯ. ಏಕೆಂದರೆ ಅವು ಪಾದರಸದಂತೆ ಚಲಿಸುತ್ತದೆ, ತಗ್ಗು ಉಬ್ಬುಗಳ ಭೇದ ಭಾವವಿಲ್ಲದೆ, ಲಂಗು ಲಗಾಮಿಲ್ಲದೆ ಕುದುರೆಯಂತೆ ಏನು ಮಾಡ್ತಾ ಇದೆ, ಧಾವಿಸುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತ ನಾಲ್ಕು, ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಎನಿತಿಲ್ಲ, ಮೇಲು ಕೀಳುಗಳೆಂಬ ಭೇದವಿಲ್ಲ, ಅಹಮಿಕೆಯ ನೆವವಿಲ್ಲ, ದ್ವೇಷ ಗುಣಮಣವಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ, ಮನವು ಬಾನಗಲ ಎದೆ ಅಳಿಗೊಳದೊಲು ಭಾವಶುದ್ಧ ಸ್ಫಟಿಕ ಬೆಳದಿಂಗಳು. ಈ ಪದ್ಯ ಭಾಗದ ಪ್ರಕಾರ ಗೆಳೆಯರ ಮನಸ್ಸಿನಲ್ಲಿ ಭಾವನೆ ಹೇಗಿರುತ್ತದೆ ಅದನ್ನು ವಿವರವಾಗಿ ಬರೆಯಿರಿ ಅಂತ ಹೇಳಿದ್ದಾರೆ. ಗೆಳೆತನದಲ್ಲಿ ವಂಚನೆ ಇಲ್ಲ, ಚಂಚಲತೆ ಇಲ್ಲ, ಮೇಲು ಕೀಳೆಂಬ ಭೇದವಿಲ್ಲ, ಸಣ್ಣತನ ಸಂಕೋಚವಿಲ್ಲ, ಗೆಳೆತನದಲ್ಲಿ ಮನ ಶುದ್ಧವಾಗಿರುತ್ತದೆ ಅಂತ ನಾವು ಈ ಪದ್ಯ ಭಾಗ ಅಂದರೆ ಈ ಪದ್ಯ ಭಾಗದಿಂದ ನಾವು ಗೆಳೆತನದ ಬಗ್ಗೆ ಕಾಣ್ತೀವಿ. ಇನ್ನು ಇಪ್ಪತ್ತೈದನೇ ಪ್ರಶ್ನೆ ಚಿತ್ರವನ್ನು ಕೊಟ್ಟಿದ್ದಾರೆ. ಆ ಚಿತ್ರದ ಮುಖಾಂತರ ನಿಮಗೆ ಏನು ತಿಳಿತಾ ಇದೆ ಅದರ ಬಗ್ಗೆ ವಿವರವಾಗಿ ಬರೀರಿ ಅಂತ ಹೇಳಿದ್ದಾರೆ. ಶಾಲೆಯಲ್ಲಿ ಮಕ್ಕಳಿಗೆ ಅದು ಪ್ರಶ್ನೆ, ಈ ಚಿತ್ರವನ್ನು ಆಧರಿಸಿ ಶಾಲೆಗಳಲ್ಲಿ ಯಾವ ರೀತಿಯ ಶಿಕ್ಷಣವನ್ನು ನೀಡಬೇಕು ಅಂತೇಳಿ ವಿವರಿಸಿರಿ ಅಂತ ಕೇಳಿದ್ದಾರೆ. ಶಾಲೆಯಲ್ಲಿ ಮಕ್ಕಳಿಗೆ ವೃತ್ತಿ ಶಿಕ್ಷಣ ನೀಡಬೇಕು, ಏಕೆಂದರೆ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣದಲ್ಲಿ ಕೌಶಲ್ಯಭರಿತವಾದ ಶಿಕ್ಷಣ ನೀಡುವುದರಿಂದ ಮಕ್ಕಳ ಮುಂದಿನ ಭವಿಷ್ಯದಲ್ಲಿ ಸ್ವಂತ ಉದ್ಯೋಗದಲ್ಲಿ ನಿಪುಣರಾಗುತ್ತಾರೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಡಿ ವಿ ಜಿ ಮೊಂಡಾದರೆ ವಿಶ್ವೇಶ್ವರಯ್ಯ ಜಗಮೊಂಡು. ಇದು ನನ್ನ ವೈಯಕ್ತಿಕ ಕೆಲಸ, ನನಗೆ ಇದಕ್ಕೆ ಹಣ ಬರುತ್ತದೆ, ನೀವು ತೆಗೆದುಕೊಳ್ಳಲೇಬೇಕು, ಇಲ್ಲದಿದ್ದರೆ ಮುಂದೆ ನಿಮ್ಮ ಸಹಾಯವೇ ಬೇಡ ಎಂದು ಕೋಪಿಸಿಕೊಂಡರು. ಆಯಿತು, ತೆಗೆದುಕೊಳ್ಳಲು ಡಿ ವಿ ಜಿ ಒಪ್ಪಿದರು. ಮುಂದೆ ವಿಶ್ವೇಶ್ವರಯ್ಯ ಅವರಿಗೆ ಪ್ರತಿ ಸಲವೂ ಚೆಕ್ಕು ಕೊಡುತ್ತಾ ಹೋದರು. ಡಿ ವಿ ಜಿ ಪಡೆಯುತ್ತಾ ಹೋದರು. ಆದರೆ ಆ ಚೆಕ್ಕುಗಳು ಬ್ಯಾಂಕಿನ ಮೆಟ್ಟಿಲನ್ನು ಹತ್ತಿದರೆ ತಾನೇ. ಹಣವನ್ನು, ಸರ್ಕಾರದ ಸಹಾಯವನ್ನು ಇಷ್ಟು ಉದಾಸೀನ ಮಾಡಿದ ವ್ಯಕ್ತಿ ಎಂಥ ಶ್ರೀಮಂತರಿದ್ದರಿರಬಹುದು? ಡಿ ವಿ ಜಿಯವರ ಸರ್ಕಾರದ ಹಣವನ್ನು ಉದಾಸೀನ ಮಾಡಿದ ರೀತಿ ಹೇಗಿತ್ತು ಎಂಬುದನ್ನು ಪ್ರಶ್ನೆಯನ್ನು ಕೇಳಲಾಗಿದೆ. ವಿಶ್ವೇಶ್ವರಯ್ಯನವರು ಡಿ ವಿ ಜಿಯವರಿಗೆ ಚೆಕ್ಕುಗಳನ್ನು ನೀಡುತ್ತಾ ಹೋದರು. ಆದರೆ ಆ ಚೆಕ್ಗಳು ಒಂದು ದಿನವೂ ಬ್ಯಾಂಕಿನ ಮೆಟ್ಟಿಲು ಏರಲಿಲ್ಲ. ಹೀಗೆ ಡಿ ವಿ ಜಿಯವರು ಸರ್ಕಾರದ ಹಣವನ್ನು ಏನು ಮಾಡ್ತಾರೆ? ಉದಾಸೀನವನ್ನು ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ ಇಲ್ಲಿ ರೋಮನ್ ಅಂಕಿ ಐದು, ಈ ಕೆಳಗೆ ಕೊಟ್ಟಿರುವ ಗದ್ಯ ಪದ್ಯದಲ್ಲಿ ಓದಿ ಅರ್ಥೈಸಿಕೊಂಡು ಆಯಾ ಗದ್ಯ ಪದ್ಯಗಳ ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರೀರಿ. ಮೂರು ಅಂಕದ ಒಂದು ಪ್ರಶ್ನೆ. ಇಪ್ಪತ್ತೇಳನೇ ಪ್ರಶ್ನೆ, ಮುದ್ದಣ್ಣ ಕವಿಯು ತನ್ನ ರಾಮಾಶ್ವಮೇಧ ಕೃತಿಯಲ್ಲಿನ ಸಪ್ತಾಕ್ಷರಿ ಮಂತ್ರ ಕುರಿತು ವರ್ಣಿಸುತ್ತಾನೆ. ಅದರಲ್ಲಿ ಹಾಸ್ಯಮಯವಾಗಿ ಮನೋರಮೆಗೆ ಸಂವಾದ ಮಾಡುತ್ತಾನೆ. ಅದರಲ್ಲಿ ಒಂದು ಭಾಗ ಹೀಗಿದೆ. ಮನೋರಮೆ ಅರೆ ಮುನಿಸಿ ಪೋ ಮಾಣೆಲೆ ರಮಣ ನಿನ್ನ ನುಡಿಯಂ ಸಾಜಂ ನಿಕ್ಕಮಮೆಂದ ಬಗೆದನಿ ತೆರಿನ ಮಾಟದ ಕವರು ನುಡಿಯ ಕೊಂಕೆಬುದು ನರಿಯಂದಾದೆಂ ನಿಂ ಕಬ್ಬಿಗನು ನೊ ನೊಸಬ್ಬವಕಾರನು ನಿನ್ನಿ ಕಬ್ಬದ ಸೊಗಸ ನೆಮ್ಮನಪ್ಪ ಜಾಣಿಲಿವೆಣ್ಗಳೇ ಕೊಂಡಾಡುವರಲ್ಲದೆ ಬಲ್ಲೆರನಲ್ಲವೇ ಮುದ್ದಣ್ಣ ಸಾಲ್ಗಮಿ ಪರಿಹಾಸಂ ಮಗತೆಯಂ ಕೇಳ್. ಸಂದರ್ಭ ಸಾಲ್ಗುಮಿ ಪರಿಹಾಸಂ. ಇದರ ಮುಂದಿನ ಭಾಗವನ್ನು ನೀವು ಇದನ್ನು ಸಪ್ತಾಕ್ಷರಿ ಮಂತ್ರ ಎಂಬ ಪಾಠದಿಂದ ಈ ವಾಕ್ಯವನ್ನು ಆಯ್ದುಕೊಳ್ಳಲಾಗಿದೆ. ಲೇಖಕ ಮುದ್ದಣ್ಣ ನಾನಾದರೂ ಅರಣ್ಯಕ ಮುನಿಗಳಂತೆ ಮಂತ್ರಸಿದ್ಧಿಯನ್ನು ಪಡೆದಿದ್ದೇನೆ ಎಂತಲೇ ನಾವಿಬ್ಬರು ಆನಂದವಾಗಿ ಸರಸ ಸಲ್ಲಾಪದಿಂದ ಜೀವನವನ್ನು ಕಳೆಯುತ್ತಿರುವೆವು ಎಂದು ಮುದ್ದಣ್ಣ ಹೇಳಲು ಅವಾಗ ಮನೋರಮೆ ಹೇಳ್ತಾಳೆ ಅತ್ಯಂತ ಕಥಾರಳವಾಗಿ, ಹಾಗಾದರೆ ಆ ಮಂತ್ರವು ಯಾವುದು ಎಂದು ಕೇಳಿದಾಗ ಭವತಿ ಭಿಕ್ಷಾಂ ದೇವಿ ಎಂದು ಮುದ್ದಣ್ಣ ಹೇಳುತ್ತಾನೆ. ಇನ್ನು ಎಂದು ಹೇಳುತ್ತಾನೆ ಮನೋರಮೆ. ರೋಮನ್ ಅಂಕಿ ಆರು, ಈ ಕೆಳಗಿನ ಕವಿ, ಸ್ಥಳ, ಕಾಲ, ಕೃತಿಗಳನ್ನ ಬಿರುದುಗಳು ಕುರಿತು ವ್ಯಾಖ್ಯದಲ್ಲಿ ಪರಿಚಯವನ್ನು ಬರೀರಿ. ಇಲ್ಲಿ ಕನಕದಾಸರು ಅಂತೇಳಿ ಕೊಟ್ಟಿದ್ದಾರೆ, ಅವರ ಸುಳಿವುಗಳನ್ನು ಇವೆಲ್ಲ ಕೊಟ್ಟಿದ್ದಾರೆ. ಅವುಗಳನ್ನು ಬಳಸಿಕೊಂಡು ವ್ಯಾಖ್ಯೆ ರೂಪದಲ್ಲಿ ಬರೆಯಬೇಕು. ಹರಿದಾಸ ಪರಂಪರೆಯ ಮತ್ತು ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರೆನಿಸಿದ ಖ್ಯಾತಿಗೆ ಭಾಜನರಾದವರು ಕನಕದಾಸರು. ಇವರ ಮೊದಲ ಹೆಸರು ತಿಮ್ಮಪ್ಪ ನಾಯಕನೆಂದು. ಇವರ ಕಾಲ ಕ್ರಿಸ್ತಶಕ ಹದಿನೈದು ನೂರ ಎಂಟು. ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮ. ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಇವರ ಆರಾಧ್ಯ ದೈವ ಹಾಗೂ ಅಂಕಿತ ನಾಮ ಕಾಗಿನೆಲೆ ಆದಿಕೇಶವ. ವಿಜಯನಗರ ಸಾಮ್ರಾಜ್ಯದಲ್ಲಿ ಸಣ್ಣ ಮಂಡಲದ ನಾಯಕರಾಗಿದ್ದ ತಿಮ್ಮಪ್ಪ ನಾಯಕನಿಗೆ ಕೊಪ್ಪರಿಗೊಂದು ಬಂಗಾರವನ್ನೆಲ್ಲ ಬಡವರಿಗೆ ದಾನ ಮಾಡಿ ಹೊರಗೆ ಬಂದು ಕನಕದಾಸರು ಇವರ ವಿಶಿಷ್ಟ ಗುಣಗಳಾದ ಭಕ್ತಿ ಸಾರ, ಕಾವ್ಯರಚನಾ ವ್ಯಾಸರಾಗುವಂತೆ ಮಾಡಿ ರಚಿಸಿದ ಕೃತಿಗಳು ಹರಿಭಕ್ತಸಾರ, ರಾಮದಾನ ಚರಿತೆ, ಮೋಹನ ತರಂಗಿಣಿ ಮತ್ತು ನಳಚರಿತೆ. ಅಲ್ಲದೆ ನೂರಾರು ಕೀರ್ತನೆಗಳನ್ನು ಕೂಡ ಇವರು ರಚಿಸಿದ್ದಾರೆ. ನೆಕ್ಸ್ಟ್ ರೋಮನ್ ಅಂಕೆ ಏಳು, ಈ ಕೆಳಗೆ ಕೊಟ್ಟಿರುವ ವಾಕ್ಯದಲ್ಲಿ ಅಲಂಕಾರವನ್ನು ಹೆಸರಿಸಿ ಸಮನ್ವಯವನ್ನುಗೊಳಿಸಿರಿ. ಮನೋರಮೆಯ ಮುಖ ಕಮಲದಂತೆ ಅರಳಿತು. ಇಲ್ಲಿ ಉಪಮೇಯ ಮನೋರಮೆಯ ಮುಖ, ಉಪಮಾನ ಕಮಲ, ಉಪಮವಾಚಕ ಅಂತೆ, ಸಮಾನ ಧರ್ಮ ಅರಳಿತು. ಇದು ಅಲಂಕಾರ ಯಾವುದಪ್ಪ ಅಂದರೆ ಉಪಮ ಉಪಮಾಲಂಕಾರ. ಈ ಸಮನ್ವಯವನ್ನು ಇಲ್ಲಿ ಕೆಳಗಡೆ ಬರೆದಿದ್ದೇನೆ. ಉಪಮೇಯವಾದ ಮನೋರಮೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಹೋಲಿಸಲಾಗಿದೆ. ಅಂತೆ ಎಂಬ ವಾಚಕ ಪದವಿದ್ದು ಅರಳಿದೆ ಎಂಬ ಸಮಾನ ಧರ್ಮ ಇರುವುದರಿಂದ ಇದನ್ನು ಉಪಮಾಲಂಕಾರ ಎನ್ನುವರು.
ಇಷ್ಟು ಬರೆದ್ರೆ ನಿಮಗೆ ನಾಲ್ಕು ಮೂರು ಅಂಕ ದೊರೆಯುತ್ತೆ. ರೋಮನ್ ಅಂಕೆ ಎಂಟು, ಈ ಕೆಳಗಿನ ಪದ್ಯದಲ್ಲಿ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀರಿ ಅಂತ ಹೇಳಿದ್ದಾರೆ. ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ದೊಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಪೂಜೆಯಾದಡು ಮರೆಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯ್ತದಡು ಕಾಯಕದೊಳಗು ಆಯ್ದಕ್ಕಿ ಮಾರಯ್ಯ. ಇಲ್ಲಿ ಕಾಯಕದಲ್ಲಿ ಮಗ್ನನಾದವನು ಗುರುದರ್ಶನವಾದರೂ ಕೂಡ ಮರೆಯಬೇಕು, ಲಿಂಗ ಪೂಜೆಯಾದರೂ ಕೂಡ ಮರೆಯಬೇಕು, ಜಂಗಮರ ಪೂಜೆ ಇದ್ದರೂ ಮರೆಯಬೇಕು. ಕಾಯಕದಲ್ಲಿ ಕೈಲಾಸವಾದರೆ ಅದೇ ಕಾರಣ ಅಮರೇಶ್ವರ ಲಿಂಗದಲ್ಲಿ ವಾದನು ಕೆಲಸದಲ್ಲಿ ಅಂತೇಳಿ ಅಮರೇಶ್ವರ ಆಯ್ದಕ್ಕಿ ಲಕ್ಕಮ್ಮರು ಆಯ್ದಕ್ಕಿ ಮಾರಯ್ಯವರು ಬರೀತಾರೆ. ಇಲ್ಲಿ ನಿಮ್ಮನ್ನು ವಿಜಯಪುರ ಜಿಲ್ಲೆಯ ಇಂಡಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಶಶಿಧರ ಅಥವಾ ಶಶಿಕಲಾ ಎಂದು ಭಾವಿಸಿಕೊಂಡು ನಿಮ್ಮೂರಿನ ಸಾರ್ವಜನಿಕ ಗ್ರಂಥಾಲಯವನ್ನು ಮಂಜೂರು ಮಾಡುವಂತೆ ಕೋರಿ ಜಿಲ್ಲಾಧಿಕಾರಿಗೆ ಮನವಿ ಪತ್ರವನ್ನು ಬರೀರಿ. ಅಂದರೆ ಯಾರು ಬರೀತಾ ಇದ್ದಾರೆ ಇವರಿಂದ? ಶಶಿಧರ, ಸರ್ಕಾರಿ ಪ್ರೌಢಶಾಲೆ ಇಂಡಿ, ವಿಜಯಪುರ ಜಿಲ್ಲೆ. ಇವರಿಗೆ ಯಾರಿಗೆ? ಜಿಲ್ಲಾಧಿಕಾರಿ ವಿಜಯಪುರ. ಯಾಕೆ ಜ ವಿಜಯಪುರ ಯಾಕಂದರೆ ವಿಜಯಪುರ ತಾಲೂಕಿನ ಅಂದರೆ ವಿಜಯಪುರ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಯಾಗಿರೋದ್ರಿಂದ ವಿಜಯಪುರ ಜಿಲ್ಲಾಧಿಕಾರಿಗೆ. ಮಾನ್ಯರೇ, ವಿಷಯ ಸಾರ್ವಜನಿಕ ಗ್ರಂಥಾಲಯ ಮಂಜೂರು ಮಾಡುವ ಕುರಿತು. ಈ ಮೂಲಕ ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇಂಡಿ ಗ್ರಾಮದಲ್ಲಿ ಇದುವರೆಗೆ ಯಾವುದೇ ರೀತಿಯ ಸಾರ್ವಜನಿಕ ಗ್ರಂಥಾಲಯ ಮಂಜೂರು ಆಗಿರುವುದಿಲ್ಲ. ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕಾಗಿ ನಮ್ಮ ಗ್ರಾಮದಲ್ಲಿ ಸಾರ್ವಜನಿಕ ಗ್ರಂಥಾಲಯನ ಮಂಜೂರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳು ಅಂತೇಳಿ ಬರಿಬೇಕು. ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸ್ಥಳ ಇಂಡಿ. ಇಂತಿ ನಿಮ್ಮ ವಿಶ್ವಾಸಿ ಶಶಿಧರ ಅಂತೇಳಿ ಬರೀರಿ. ಇಲ್ಲಿಗೆ ಈ ಒಂದು ಮೂವತ್ತೊಂದು ಪ್ರಶ್ನೆಗಳ ಎಂಟನೇ ತರಗತಿಯ ಕನ್ನಡ ವಿಷಯದ ವಿಶ್ಲೇಷಣೆ. ನನ್ನ ಕಲಿಕೆ ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.